ಇನ್ನೊಂದು ಹೇಳೋದು ಮರ್ತೋಗಿದೆ ನಿಮ್ಗೆ, ನಾನು ಡ್ರೈವಿಂಗ್ ಬಿಟ್ಟಿದ್ದೀನಿ. ಮನೆಗ್ಲಾಗ ನಮ್ಮನ್ನೋರ್ರೆ ಊರ್ಕೊಂಡವ್ರು ಜಾಸ್ತಿ ಆಗ್ಬಿಟ್ಟು ಈ ನಡುವೆ ನಮ್ಮ ಮನೆಗ್ಲಾಗೆ.
ಯಪ್ಪ, ಅವನ ಅಮ್ಮ ತಿಕ್ಕ ಉರಿತಿದೆ.
ಓಹೋ, ಈ ಥರನಾ ಇದು? ಸರಿ ನೋಡ್ರಿ ಹೆಂಗದೆ, ಆಹಾ, ನೀಟಾಗಿ ಒರ್ಸ್ಕೊಬೋದು. ಎಷ್ಟು ಎಲ್ಲರೂ ಮಾಡಿಸಿರ್ತಾರೆ, ನನ್ನ ಗಾಡಿಗೆ ಮಾಡಿಸಿರ್ಲಿಲ್ಲ. ಬಟ್ಟು ಹ್ಞೂ ಗಟ್ಟಿ ಅದಪ್ಪ, ಪರವಾಗಿಲ್ಲ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Your L fam, Jai Shriram, welcome back. ನೋಡಿ ಸದ್ಯಕ್ಕೆ ಜಾಸ್ತಿನೇ ಆಯಿತು ವ್ಲಾಗ್ಸ್ ಮಾಡಿ, ಹತ್ತತ್ರ ಒಂದು ತಿಂಗಳಾಯಿತು ಅನಿಸ್ತದೆ. ಕಾರಣ ಅಂತೇನೆಲ್ಲ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬಾಧೆಗಳು ಕಷ್ಟಗಳು ಎಲ್ಲ ಮಿಕ್ಸಿಂಗ್ ಹೊಡೆದು ನನಗೆ ಬರ್ದೋದಂಗವೆ. ಸದ್ಯಕ್ಕೆ ಏನಪ್ಪ ಅಂದರೆ ಲಾಸ್ಟ್ ಮೊನ್ನೆ ಒಂದು ತ್ರೀ ಡೇಸ್ ಬ್ಯಾಕ್ ಒಂದು ಇನ್ಸ್ಟಾ ರೀಲು ಶೂಟ್ ಮಾಡಿ ಹಾಕಿದೆ. ಈಗ ನಮ್ಮ ಐಚರ್ ಗಾಡಿಗೆ ಹಿಂದ್ಗಡೆ ಬಂಪರ್ ಹಾಕ್ಸಮ್ಮ ಅಂತ ಇಲ್ಲ ಹೊಸಕೋಟೆಯಲ್ಲಿ ಒಬ್ಬರು ಫ್ರೆಂಡ್ ಆಗಿದ್ದಾರೆ, ಕಂಟೈನರ್ ಕಟ್ಟೋರು, ಬಾಡಿ ಬಿಲ್ಡ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಬಂಪರ್ ಕಟ್ಸೋಣ ಬನ್ನಿ. ಸೊ ಸದ್ಯಕ್ಕೆ ನಮ್ಮ ಓಲಾ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಡೈರೆಕ್ಟಾಗಿ ಲೊಕೇಶನ್ ಹತ್ರ ಸಿಗ್ತೀನಿ ಬರ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಎಲ್ಲೋ ಕೇಳ್ತಿದ್ರಿ ಯಾಕೆ ಬ್ರೋ ವೀಡಿಯೋಸ್ ಆಗ್ತಾಯಿಲ್ಲ, ಯಾಕೆ ಬ್ರೋ ವೀಡಿಯೋಸ್ ಆಗ್ತಾಯಿಲ್ಲ ಅಂತ. ಅದನ್ನು ನಿಮಗೆ ಹೋಗ್ತಾ ಹೋಗ್ತಾ ಆದರೆ ವೀಡಿಯೋ ಸೆಂಟ್ರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಅಂದರೆ ವೀಡಿಯೋ ಲಾಸ್ಟಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ರೀಸನ್ ಇಲ್ಲದೆ ನಾನು ಸುಮ್ಮನೆ ಯಾಕೆ ಸ್ಟಾಪ್ ಮಾಡಲಿ, ಸ್ವಲ್ಪ ಅವೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟೈಮ್ ಬೇಕು. ಆದರೆ ಈ ಬ್ಲಾಗಲ್ಲಿ ಇಲ್ಲ ನೆಕ್ಸ್ಟ್ ಬ್ಲಾಗು ಇಲ್ಲ ಅದರ ನೆಕ್ಸ್ಟ್ ಬ್ಲಾಗು ಒಂದು ಸರ್ಪ್ರೈಸಿಂಗ್ ಬ್ಲಾಗ್ ಇರ್ತದೆ. ಹೇಳ್ತೀನಿ ಬರ್ರಿ. ಸದ್ಯಕ್ಕೆ ಬನ್ನಿ, ಕನ್ ಕಂಟೈನರ್ ಬಿಲ್ಡಿಂಗ್ ಹತ್ರ, ಬಾಡಿ ಬಿಲ್ಡಿಂಗ್ ಹತ್ರ ಹೋಗೋಣ. ನಮ್ಮ EICHERಗೆ ಸ ಬಾಡಿ ಇದು ಬಂಪರ್ ಹಿಂದ್ಗಡೆಗೆ ಕಟ್ಸ್ಬಿಟ್ಟು ಮುಂದೆ ಮುಂದ್ಗಡೆ ಗ್ಲಾಸ್ ಒರ್ಸೋದಕ್ಕೆ ಒಂದು ಸ್ಟ್ಯಾಂಡ್ ಥರ ಮಾಡಿಸಿ ಮತ್ತು ಅದನ್ನು ವಾಟರ್ ವಾಶ್ ಮಾಡ್ಸೋಣ. ಗಾಡಿ ಒಂದು ಹತ್ತತ್ತು ನಾಲ್ಕು ತಿಂಗಳಾಯ್ತು ಅನಿಸುತ್ತೆ ವಾಟರ್ ವಾಶ್ ಮಾಡಿ. ಹೆಂಗೋ ಇವತ್ತು ಲೋಡ್ ಇಲ್ಲ ಅಂತೆ. ಬನ್ನಿ ಇವಾಗ ಗಾಡಿ ಕೆಲಸ ಮುಗಿಸ್ಕೊಂಬರೋಣ. ಸದ್ಯಕ್ಕೆ ಬಂದಿದ್ದಾಯ್ತು ಕಾರ್ತಿಕ್ ಇಂಜಿನಿಯರಿಂಗು ಹೊಸಕೋಟೆ, ಅಲ್ಲಿ ಕಾಣಿಸ್ತದ ಹೊಸಕೋಟೆ ಫ್ಲೈಓವರ್ ಇಲ್ಲೇ. ಸೊ ಇಲ್ಲೇ ಲೆಫ್ಟಾಗ ರೀಸೆಂಟಾಗಿ ಫ್ರೆಂಡ್ ಆಗಿದ್ದು ನಮ್ಮ ಕಂಪ್ನಿ ಥ್ರೂ. ನಮ್ಮ ಸ್ಟಾರ್ ಹೋದಾಗ ವಿ ಎಲ್ ಎಸ್ ಗಾಡಿಗಳು ಸಿಗ್ತವೆ, ಇಲ್ಲಿ ಬಂದು ಸಿಗ್ತವೆ. ಟೂ ಜೀರೋ ಫೈವ್ ನೈನ್ ಯಾವುದು ನಿಂತಾರೆ. ಪ್ಲಸ್ ನಮ್ಮ ಗಾಡಿ ನೋಡಿ ಇಲ್ಲಿದೆ. ಟಡಾ, ನಾವೇನು ಕಟ್ಸೋಕೆ ಬಂದಿದ್ದೀವಿ ಅಂದರೆ ಇಲ್ಲಿ ಕಾಣಿಸ್ತಿದ್ಯಾ ನಮ್ಮದಕ್ಕೆ ಈ ಥರ ಈ ಥರ ಅಲ್ಲ, ಇಲ್ಲ ಯಾವುದಕ್ಕೆ ಇಲ್ಲೇ ಇಲ್ಲ, ಈ ಥರ ಅನ್ಕೊತೀನಿ. ಕಾಲು ಉಳುಕ್ಬಿಟ್ಟದ ಇಲ್ಲಿ ನೋಡ್ರಿ, ಅದಕ್ಕೆ ಸ್ವಲ್ಪ ಕುಂಟ್ತಾ ಇದ್ದೀನಿ. ಈ ಥರದ್ದು ಸ್ಟಾಕ್ ಬಂದಿತ್ತು, ಅದು ಮುರಿದೋಗದೆ. ಈ ಥರ ಏನೋ ಬೇರೆ ಏನೋ ಕಟ್ಸೋಣ ಅಂತ ಹೇಳಿದ್ದೀನಿ, ಗಾಡಿಯಲ್ಲಿ ಹಾಕ್ಸ್ಕೊಂಡವ್ರೆ. ಹಾಂ ಬೈದವೆ ಇನ್ನೊಂದು ಹೇಳೋದು ಮರ್ತೋಗಿದೆ ನಿಮ್ಗೆ, ನಾನು ಡ್ರೈವಿಂಗ್ ಬಿಟ್ಟಿದ್ದೀನಿ. ಡ್ರೈವಿಂಗ್ ಬಿಟ್ಬಿಟ್ಟು ಸೂಪರ್ವೈಸಿಂಗ್ ಕೆಲಸ ಮಾಡ್ಕೊಂಡಿದ್ದೀನಿ. ಯಾವ ಕಂಪ್ನಿ ಅಂದರೆ ಕೆ ಸಿ ಎಮ್. ಹೊಸಕೋಟೆಗೆ ಸುತ್ತಮುತ್ತ ಗೊತ್ತಿರ್ತದೆ, ಕೆ ಸಿ ಎಮ್ ಕಂಪ್ನಿಗೆ ಜಾಯ್ನ್ ಆಗಿದ್ದೀನಿ ಅದು ಸೂಪರ್ವೈಸರು. ಸೊ ಡ್ರೈವಿಂಗ್ ಮಾಡ್ತಿಲ್ಲ, ಗಾಡಿಗಳು ಮೇಂಟೈನ್ ಮಾಡ್ಕೊಂಡು ನಮ್ಮ ಗಾಡಿ ಅವ್ರ ಗಾಡಿಗೆಲ್ಲ ನಮ್ಮ ಕಂಪ್ನಿಗೆ ಅಲ್ಲಿ ಮೂರು ನನ್ನ ಗಾಡಿಗಳು ಬಡೋದಸ್ ಎರಡು ಐಚೂರು ಅಲ್ಲೇ ಅಟ್ಯಾಚ್ ಆಗಿರೋದು. ಸೊ ಅಲ್ಲೇ ಮ್ಯಾನೇಜ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಬರ್ರಿ, ಗಾಡಿ ಏನೇನಾಗೋದು ನೋಡೋಣ. ಜಾಸ್ತಿನೇ ಆಯ್ತು ನೋಡಿ. ಇದಾದಮೇಲೆ ವಾಷಿಂಗ್ ಮಾಡಿಸ್ಬೇಕು. ಅದು ಇಂಟ್ರಾ ಮಸ್ತಾಗದೆ. ಇಂಟ್ರಾ ಈ ಕಲರ್ ಸಿ ಎಕ್ಸಾ ಹೊಸ ಮಾಡಲೇ ಇಲ್ಲ, ಇವ್ರು ಮೆಚ್ಚಿರೋದು, ಇದು ಮೆಚ್ಕೊಂಡಿರೋದು.
ಎಲ್ಲ ಸೇಮ್ ಇದೆ. ಇದು ಹೊಸ ಮಾಡಲ್ ಬಂದಿದೆಯಾ ಸಿ ಎಕ್ಸ್ ಅಂತ? ಏನಿದಕ್ಕೆ ಸ್ಪೆಸಿಫಿಕೇಶನ್? ಟನ್ನೇಜ್ ಜಾಸ್ತಿನಾ? ಅಷ್ಟೇ ಅಲ್ಲ, ಸೇಮ್ ಉಂಟು, ಎಲ್ಲ ಸೇಮ್ ಇದೆ. ಏನೋ ನೋಡಿ ಕಟ್ ಮಾಡ್ಕೊಂಡು ಅಷ್ಟು ಇದರಿಂದ ಕೊಟ್ಟಿದ್ರಲ್ಲ ಕಂಪ್ನಿಯಿಂದ ಫೈಬರ್ದು, ಅದು ಹಿಂದೆ ರಿವರ್ಸ್ ಹಾಕಿ ಹಾಕಿ ನೋಡಿ ಅಲ್ಲಿ ಮೇಲೆ ಡ್ಯಾಮೇಜ್ ಆಗ್ತದೆ ಇವಾಗ. ಅದಕ್ಕೆ ಇದು ಕಟ್ಸೋಣ ಅಂತ ಚೆನ್ನಾಗಿ ಫೋನ್ ಹಾಕಿದ್ದು ಬೆಳಗ್ಗೆ, ಇವತ್ತು ಹೆಂಗೆ ಲೋಡು ಇರಲಿಲ್ಲ, ಅದಕ್ಕೆ ಮಾಡಿಸ್ಕೊಂಡು ಮತ್ತೆ ಮುಂದೆ ಅದು ನಿಂತ್ಕೊಂಡು ಗ್ಲಾಸ್ ಒರೆಸ್ಕೊಳಕ್ಕೆ ಹಾಂ ಫುಟ್ ರಶ್ ಎರಡು ಮಾಡಿಸ್ಕೊಂಬಿಡೋಣ. ಮತ್ತೆ ಯಾವಾಗ ಸಿಗುತ್ತೆ ಗಾಡಿ? ಕೆ ಸಿ ಎಮ್ ರಜಾ ಕೊಡೋದೇ ರೇರು, ಕೊಟ್ಟಾಗ ಮಾಡಿಸ್ಕೊಂಬಿಡೋದು. ಅದಕ್ಕೆ ಎಷ್ಟೊತ್ತಾಗ್ಬೋದಾ? ಲೇಟ್ ಆಗ್ತದ ಇನ್ನ?
ಬಿಲ್ಡಿಂಗ್ ಮಾಡೆಲ್ಲ ಇದು ಮಾಡ್ತಾರ.
ಹಾಂ, ಅರ್ಧ ಮುಕ್ಕಾಲು ಗಂಟೆ.
ಬಿಲ್ಡಿಂಗ್.
ಹಂಗೆ ಬೆಂಡ ಬಿಡೋದು, ಹಿಂದಕ್ಕೆ ಹೋಗ್ಬಿಡೋದು, ಬೋಲ್ಟೆ ಬೆಂಡ ಆಗ್ಬಿಡೋದೆ. ಹ್ಞೂ ಏ ಒಂದು ಒಂದು ಇಂಚು ಒಂದು ಒಂದು ಅರ್ಧ ಕಾಲಡಿ ಆಚೆಗೆ ಬರ್ತಲ್ಲ, ಇದಕ್ಕೆ ಟಚ್ ಆಗ್ಬಾರ್ದು ನೋಡಿ ಹಿಂಗೆ ಆ ಡಾಕ್ ಕಲ್ಲುಗಳಿಗೆ ಹೊಡೆದು.
ಇದಕ್ಕಿಂತ ಹಿಂದೆ ಬರ್ಬೇಕು ತಾನೆ?
ಹಾಂ, ಈ ಲೆವೆಲ್ ಇದೆಲ್ಲ ಒಂದು ಇಷ್ಟು ಬಂದರೆ ಸಾಕು ನಾ.
ಚಾನಲ್ ಪೀಸ್ ಕೊಟ್ಬಿಟ್ಟು ಮತ್ತೆ ಬಂಪರ್.
ಹಾಂ ಸಾಕು, ಅಷ್ಟೇ ಮಾಡ್ಬಿಡಿ. ಆ ಎಡ್ಜು ಸ್ವಲ್ಪ ಎಲ್ಲ ಟಚ್ ಆಗವ್ರೆ, ಎಷ್ಟು ಇದು ಮಾಡಿದ್ರು ಟಚ್ಗೆ ಆಗ್ತಾ ಇರ್ತದೆ, ಬೇಜಾರಾಗ್ತದೆ. ಬಾಬಾ ಬಡ ದೋಸ್ತ ಇರ್ತೀನಿ ನಾಳೆ, ಇದು ಇದಾಗೋಲ್ಲ ನಾಳೆ, ಅದು ಫ್ರೀ ಇದೆ. ಅದು ಹಿಂಗೆ ಹಿಂಗಿರೋದು ಸೆಂಟ್ರಾಗ ಮಾತ್ರ ಸ್ಟ್ರೈಟ್ ಇದೆ, ಒಂದು ಒಳಕ್ಕ ಈ ಕಡೆ ಒಳಕ್ಕ ಹೊಡೆದು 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 ಕಳಿಸ್ಬಿಟ್ಟವ್ರೆ. ಅದಕ್ಕೆ ಸೈಡಾಗ ಏನು ಡ್ಯಾಮೇಜು ಆಗಿಲ್ಲ. ಲಾಸ್ಟ್ ಟೈಮ್ ವೆಲ್ಡಿಂಗ್ ಮಾಡಿಸೋ ತೂತುಗಳು ಹಂಗೆ, ಅದು ಬಿಟ್ಟರೆ ಅದೆಲ್ಲ ಸೇಮ್. ಬ್ರೋ ನಿಮ್ಮ ಮತ್ತೆ ಅದು ಮ್ಯಾಟ್ ಇದಾವೆ ಇದಕ್ಕೆ? ಮ್ಯಾಟ್ಗಳೇನಿದ್ರೆ ಅದೊಂದು ಹಾಕ್ಕೊಟ್ಬಿಡ್ತೀರಾ? ಇದ್ರೆ ಮತ್ತೆ ಮಳೆಗೆ ಹೋಗ್ತಾ ಇರ್ತದೆ. ಸೊ ಅದೊಂದು ಮ್ಯಾಟ್ ಕೆಲಸ. ಓಹೋ, ಇದೇನು ಬ್ರೋ ಹಿಂಗವೆ? ಎಷ್ಟೊಂದು ಮೂವತ್ತು ಐವತ್ತು ಗಾಡಿ ಮೇಲಿದ್ದಾವೆ ಡೋರ್ಗಳು.
ಮೇ ಬಿ ಒಂದು almost two hundred plus.
Two hundred plus ಎಷ್ಟು ಗಾಡಿಗಳು ಹೋಗಿರ್ಬೇಕಲ್ಲ. ಇದೆಲ್ಲ ಈ ಸಿದ್ದಯ್ಯ ರೋಡಲ್ಲಿ ಇರ್ತಾವೆ ಲೈನಾಗೆ, ಇಲ್ಲಿಂದ ತಗೊಳೋದೆಲ್ಲ ಇರಲ್ಲ. ಇಲ್ಲಿ ಯಾರನ್ನ ಬಂದರೆ ಕೊಡ್ತೀರಾ ಅವ್ರಕ? ಹ್ಞೂ ನೋಡ್ರಪ್ಪ, ಯಾರನ್ನ ಬೇಕಾಗಿದ್ರೆ ಬಂದು ತೊಗೊಂಡೋಗ್ರಿ, ಯಾರ್ದನ್ನ ಡ್ಯಾಮೇಜ್ ಆಗಿದ್ರೆ. ನಮ್ಮಂಥ ಕಂಟೈನರ್ ಕಟ್ಸೋರೆಲ್ಲ ತೆಗಿಸ್ಬಿಡ್ತಾರಲ್ಲ, ಸೊ ಅಂಥವ್ರಕ ಯೂಸ್ ಆಗ್ತದೆ. ಬೊಲಾರೋದದೆ, ಇಂಟ್ರಾದದೆ, ಸೈಡು ಬೊಲಾರೋದು ಜಾಸ್ತಿ ಇರೋದು, ಬೊಲಾರೋ ಇಂಟ್ರಾ ಎರಡೇ ಇರೋದಲ್ಲ ಜಾಸ್ತಿ. ಅಯ್ಯಪ್ಪ, ಇರಿ ನೆಕ್ಸ್ಟ್ ಟೈಮು ಇದ್ರದ್ದು ಡೀಟೇಲ್ ವೀಡಿಯೋ ಮಾಡ್ತೀನಿ ನಮ್ಮದು ಇನ್ನೊಂದು ಗಾಡಿ ಬಂದಮೇಲೆ. ಕೆಲಸನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರು ನೋಡ್ರಿ ಯಾವ ಥರ. ಆಲ್ರೆಡಿ ಬೀಮ್ಸ್ ಇಟ್ಬಿಟ್ಟವ್ರು ಎರಡು, ಒಂದು ಎರಡು. ಸೊ ಆ ಪ್ಲೇಟ್ ಇಲ್ಲಿ ಹಾಕ್ತಾರೆ ಅನ್ಸುತ್ತೆ. ಓಹೋ, ಈ ಥರನಾ ಇದು? ಸರಿ, ಹೊಸ್ದಾಗಿ ಮಾಡಾಕನಲ್ಲಪ್ಪ. ಕಣ್ಣುಗಳು ಮುಚ್ಕೊಳ್ರಿ, ಕಣ್ಣುಗಳು ಮುಚ್ಕೊಳ್ರಿ. <laughs> ನೋಡಿರಿ, ಗ್ರೈಂಡಿಂಗ್ ಕೆಲಸ ಎಲ್ಲ ಆದಮೇಲೆ ಗ್ರೈಂಡಿಂಗ್ ಹೊಡೆದು ಬಿಸಾಕ್ತವನೆ. ಗ್ರೈಂಡಿಂಗ್ ಹೊಡೆದ್ಮೇಲೆ ಪೇಂಟಿಂಗ್ ಬೇಡ ಅಂದ್ಕೊಂಡಿದ್ದೀನಿ ಸದ್ಯಕ್ಕೆ. ವಾಟರ್ ವಾಶ್ ವಾಟರ್ ವಾಶ್ ಆದಮೇಲೆ ಪೇಂಟಿಂಗ್ ಮಾಡ್ಸೋಣ ಅಂತ. ಅದರಿಂದ ಕೆಲಸ ಸ್ಟಾರ್ಟ್ ಮಾಡಲಿ ಬರ್ರಿ ನೋಡೋಣ. ये थोड़ा टेढ़ा हो गया, इसको स्ट्राइट कर देना।
हाँ चलो।
ये इससे थोड़ा पीछे आना है, इस ये है ना,
क्या इससे पीछे नहीं आएगा भैया एक।
इसके लेवल आएगा।
हाँ, इसके लेवल इतना ही और थोड़ा कम ही रहना गाड़ी को, और बाहर नहीं निकलना बम्पर, मेन बम्पर।
हाँ ठीक है, ये हाँ ठीक है छोड़ो, क्योंकि ये इधर नहीं लगना है, बस उधर नहीं लगेगा ना।
देख ये बम्पर ना थोड़ा अंदर ही रहता है, कंपनी शोरूम से ही देता है ऐसा।
हाँ वो वो छोड़ो, वो शोरूम से अंदर रहने दो।
चलिए मेरा ज़्यादा नहीं जितना आएगा, मेरा ज़्यादा नहीं आएगा, बस इसके लेवल ही आएगा।
कितना आएगा? हाँ इसके लेवल डाल, इसके लेवल, हाँ थोड़ा इसके लेवल आगे तो क्या है ना, इधर नहीं टुकेगा ना, छोड़ो
इसे दस एम एम अंदर ही रहेगा, मगर क्योंकि ज़्यादा बाहर करने पर डैमेज नहीं हो जाएगा।
वो डैमेज। हाँ
और इससे अभी शक्ति बहुत ज़्यादा है ये।
हाँ
हाँ,
वही लेवल डाल देना, पकड़ लो इधर।
उतना लंबा बस ना।
हाँ हाँ ಅದೇ ಈ ಲೆವೆಲ್ಗೆ ಮಾಡ್ಸೋಣ ಅಂತ. ಜಾಸ್ತಿ ಹಿಂದೆ ಆದರೆ ಜಾಸ್ತಿ ಡ್ಯಾಮೇಜ್ ಆಗ್ತಾ ಇರುತ್ತೆ. ಸೊ ಆ ಲೆವೆಲ್ಗೆ ಮಾಡಿಸ್ಬಿಟ್ಟು ನೋಡಿ, ನಂಬರ್ ಪ್ಲೇಟು ಬೆಂಡಾಗ್ಬಿಡೋದೆ, ಬಟ್ ಡಿಸೈನ್ ಥರ ಆಗ್ಬಿಡೋದೆ ನೋಡ್ರಿ, ಬೆಂಡಾಗಿರೋದು ಹೆಂಗಿದೆ. ಸೊ ಅದು ಮಾಡ್ಸೋಣ. ಗಾಡಿ ಒಳಗಡೆ ತೋರಿಸ್ತೀನಿ ಬರ್ರಿ, ಏನಾಗೋದು ಇದು ಫುಲ್ ಗಲೀಜಾಗೋದು. ಅಂದರೆ ಮೆಟೀರಿಯಲ್ ಸಪ್ಲೈ ಮಾಡ್ತೀವಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡ್ರಿ ಕಾರ್ನರ್ ಏನು ಮಾಡೋಕ್ಕಾಗಲ್ಲ, ಗಾಡಿ ಅಂದಮೇಲೆ ಗಲೀಜು ಆಗ್ತದೆ, ಕ್ಲೀನ್ ಮಾಡ್ಸೋಣ. ಹ್ಞೂ ಹೊಸದು ಹಾಕ್ತಾವ್ರೆ. ನಾರ್ಮಲಾಗಿ ನಮ್ಮ ಬಡ ದೋಸ್ತಿಗೆ ಯಾವ್ದು ಹಾಕಿದ್ದು ಅಂದರೆ ಲಾಸ್ಟ್ ಟೈಮ್ ನೀವು ನೋಡಿರ್ತೀರ, ಈ ಥರ ಹಾಕಿದ್ವಿ, ಸೇಮ್ ಇದೆ ಇದೆ ಅಂದ್ಕೊಳ್ಳಿ. ಇದು ಹಾಕಿದ್ವಲ್ಲ, ಸ್ವಲ್ಪ ಟೊಳ್ ಥರ ಇರ್ತದೆ, ಗಟ್ಟಿ ಕಮ್ಮಿ, ಇದು ಬೆಂಡಾಗುತ್ತದೆ ಬೇಗ. ಸೊ ಅದಕ್ಕೆ ಈ ಥರದ್ದು ಹಾಕ್ಸ್ತಾ ಇದೀನಿ. ಇದು ಇಲ್ಲಿದೆ ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಬರ್ತದೆ ಇದು ನೋಡ್ರಿ ಇಲ್ಲಿ ಇದೆಲ್ಲ. ಸೊ ಅದಕ್ಕೋಸ್ಕರ ಫುಲ್ ಲೆಂತ್ ಹಾಕ್ಸ್ತಾ ಇದೀನಿ. ಅದು ನೋಡೋಣ ಹೆಂಗತಿ ಬರ್ತದೆ ಏನು. ಸದ್ಯಕ್ಕೆ ಲೆವೆಲ್ ನೋಡ್ಕೊಂಡು ಕರೆಕ್ಟಾಗಿ ಇರಬೇಕು. ಲೆವೆಲ್ ಇಲ್ಲ ಅಂದರೆ ಕಷ್ಟ ಬರುತ್ತೆ, ಆ ಕಡೆ ಈ ಕಡೆ ಮೇಲೆ ಕೆಳಗಡೆ ಆದರೆ. ಲೆವೆಲ್ ನೋಡ್ಬಿಟ್ಟು ಹೊಡೆದು ಹಾಕ್ತಾರೆ ಅಷ್ಟೇ. ಹೊಡೆದು ಹಾಕಿ ಲೆವೆಲ್ ಇದೆ ಅನಿಸುತ್ತೆ, ನೀಟಾಗಿ ಹೊಡೆದ ಆ ಕಡೆ ಒಂದು ಸತಿ ನೋಡಿ ಲೆವೆಲು ಟಾಕ ಹೊಡೆದು ಹಾಕ್ತಾನೆ. ಪರ್ಪಸ್ ಏನಪ್ಪ ಹಾಕ್ಸಿದ್ದು ಅಂದರೆ ಮೇನ್ ನೋಡ್ರಿ, ಇಲ್ಲೆಲ್ಲ ಡ್ಯಾಮೇಜ್ ಆಗ್ತಾದೆ, ಇಲ್ಲಿ ಕಾಣಿಸ್ತಿದೆಯಾ ನೋಡಿ, ಇಲ್ಲೇ ಡ್ಯಾಮೇಜ್ ಆಗ್ತದೆ, ಇಲ್ಲೂ ಡ್ಯಾಮೇಜ್ ಆಗ್ತದೆ. ರಿವರ್ಸ್ ಆಗ್ತೀವಲ್ಲ ಅದಕ್ಕೆಲ್ಲ ಆಗದೆ ನೋಡ್ರಿ, ಎಲ್ಲ ಗ್ರೈಂಡಿಂಗ್ ಹೊಡೆದಾಕ್ತವ್ರೆ ಹಿಂದ್ಗಡೆ. ಇದು ನಮ್ದು, ಇದು ಒಳಗಡೆ ಇಟ್ಕೊಳ್ಳ, ಎಮರ್ಜೆನ್ಸಿಗೆ ಆಗುತ್ತೆ. ಓ ಎಮರ್ಜೆನ್ಸಿ ಇನ್ ಕೇಸ್ ಹೋಗಿ ಗಿರ್ಗೆ ಆಯ್ತು ಎಮರ್ಜೆನ್ಸಿಗೆ ಹೋಗ್ತಾ ಇಲ್ಲ, ಒಳಗಡೆ ಸೀಟ್ ಹತ್ರ ಎಲ್ಲ ಇಟ್ಕೋದು. ಗ್ರೈಂಡಿಂಗ್ ಹೊಡೆದು ಬಿಸಾಕ್ತವನು. ಈ ಥರ ಬಂದ ಫಿನಿಶಿಂಗ್. ಇದು ಅಷ್ಟೇ.
ಇದು ಗ್ರೈಂಡಿಂಗ್ ಹೊಡೆದು ಮುಗೀತು. ಫ್ರಂಟು ನೋಡಿದ್ರಲ್ಲ, ಫ್ರಂಟ್ ಮಾಡಿಕೊಂಡು ಈಗ ಪೇಂಟಿಂಗ್ ಮಾಡಿಸ್ಬೇಕು ಅದಕ್ಕೆ. ಬಟ್ ಗಾಡಿ ವಾಶ್ ಮಾಡಿಬಿಟ್ಟು ಮತ್ತೆ ಪೇಂಟಿಂಗ್ ಬಿಡೋಣ ಅಂತ, ಇಲ್ಲ ಅಂದರೆ ಇದಾಗ್ಬಿಡುತ್ತೆ. ನೋಡ್ರಿ ಫ್ರಂಟು ನೋಡ್ರಿ ಹೆಂಗದೆ, ನೀಟಾಗಿ ಒರ್ಸ್ಕೊಬೋದು. ಎಷ್ಟು ಎಲ್ಲರೂ ಮಾಡಿಸಿರ್ತಾರೆ, ನನ್ನ ಗಾಡಿಗೆ ಮಾಡಿಸಿರ್ಲಿಲ್ಲ. ಬಟ್ ಹ್ಞೂ ಗಟ್ಟಿ ಅದ, ಪರವಾಗಿಲ್ಲ. ಡೀಸೆಲು ಸದ್ಯಕ್ಕೆ ಗಾಡಿ ಒಳಗಡೆ ಹಾಕಿದ್ದೀವಿ. ನಮ್ಮ ಹೊಸ ಬಡ ದೋಸ್ತ ಬಂದ ನೋಡ್ರಿ, ಅದು ನಿನ್ನೆ ವಾಷಿಂಗ್ ಆಯ್ತು. ಹೆಂಗೆ ಕಾಣಿಸ್ತದೆ? ಸ್ಟೋರಿ ಹಾಕಿರ್ಬೇಕು ನಾನು ಇವತ್ತು. ವಾಷಿಂಗ್ ಆದರೆ ಮಿಣ್ಮಿಣ ಅನಿಸ್ತದೆ. ಹೋಗಿ ನಡೆಯಪ್ಪ. ಹ್ಞೂ ಈಗ ಹೋಗಿ ಬನ್ನಿ, ಡೀಸೆಲ್ ತೊಗೊಂಬಂದ್ಬಿಡೋಣ. ಒಂದು ಲೀಟ್ರ್ ವಾಟರ್ ಬಾಟ್ಲ್ ಎಲ್ಲ ಆಯ್ತು ಅಲ್ಲಿದ್ದೀರಾ, ಅದಾಗ ಇಟ್ಕೊಂಡು ಎಲ್ಲ ತೊಳೆದ್ಮೇಲೆ ನೀಟಾಗಿ ಕಾಣಿಸ್ತದೆ. ಹ್ಞೂ ಓಹೋ, ಏನೋ ಹಿಂಸೇಸ್ತಾರಪ್ಪ ಇಲ್ಲಿ. ಬ್ರೇಕ್ಗಳೇ ಹಾಕಲ್ಲ. ಹಾಂ ನೋಡೋಣ, ಇದನ್ನ ಬಿಡಬೇಕು. ನಾಳೆ ನಾಳೆದಲ್ಲಿ ಬಿಡ್ತೀನಿ. ಅವ್ನು ಡೈಲಿ ಹಣ ಬಿಟ್ಟು ನಾಳೆ ಬಿಡ್ತೀನಿ ರಾ, ವಿಡಿಯೋ ತಲೆ ಕೆಡ್ಸ್ಕೊಂಬೇಡ್ರಿ. ಅವ್ವ ಡೈಲಿ ಎಷ್ಟು ಜನ ಕೇಳ್ತಾರೆ ವಿಡಿಯೋ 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 ಅಂತ. ಆದಷ್ಟು ಬೇಗ ಈ ವ್ಲಾಗ್ ಬೇಗ ಆದಷ್ಟು ಬೇಗ ಇವತ್ತು ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ನಾಳೆ ಎಡಿಟ್ ಮಾಡಿ ಹಾಕಿ ಹಾಕ್ತೀನಿ. ಗಾಡಿ ಬರಲಿ. ಕಟಿಂಗ್ ಬೇರೆ ಮಾಡಿಸ್ಬೇಕು ಈ ನಡುವೆ. ಏನು ಕೆಲ್ಸಗಳು ಮಾಡೋಕ್ಕಾಗತ್ತಲ್ಲ, ಅಷ್ಟು ಬೇಜಾರಾಗ್ಬಿಡೋದು. ಎಲ್ಲ ಅದಿರೋದು ಮುಂದೆ ಅಲ್ಲ. ಮುಗಿಸ್ಕೊಂಬಂದು ನೋಡಿ ಇಲ್ಲಿ ಗ್ರೀಸಿಂಗ್ ಮಾಡಿಸ್ಕೊ. ನೀನು ಎಲ್ಲಿ ಮಾಡಿಸಿದ್ದು ಮೊನ್ನೆ? ಬಾಗ್ಲೂರಾಗಲ್ಲ? ಬಾಗ್ಲೂರು ರೂಟ್ ಆದರೆ ಬಾಗ್ಲೂರಾಗ ಮಾಡಿಸೋ, ಇಲ್ಲ ಅಂದ್ರೆ ಇಲ್ಲಿ ಮಾಡ್ತಾನೆ ಚೆನ್ನಾಗಿ ಗ್ರೀಸಿಂಗು. ಕ್ಯಾಬಿನ್ ಗೊತ್ತಾಯ್ತಲ್ಲ ಏನು ಬಿಚ್ಚಾಯ್ತಬೇಕು ಅಂತ, ಬಟ್ ಬೋಲ್ಟ್ ಬಿಟ್ಬಿಟ್ಟು ಎತ್ಬಿಟ್ಟು ವಾಪಸ್ ಇಳಿಸು. ಹುಷಾರು, ಒಳಗಡೆ ಏನಿಟ್ಟು ಫೋನ್ ಗೀನಿಟ್ಟು ಎತ್ತಿದ್ರೆ ಅವ್ರು ಗ್ಲಾಸ್ ಮೇಲೆ ಬಂದು ಬೀಳ್ತಾರೆ. ಹೊರಗಡೆ ಬೀಳೋ ಐಟಮ್ ಏನೂ ಇರಬಾರ್ದು ನೋಡ್ಕೊಂಡು. ಸದ್ಯಕ್ಕೆ ವಾಷಿಂಗ್ ಗೀಶಿಂಗ್ ಮುಗಿಸ್ಕೊಂಡು ವಾಪಸ್ ಪೇಂಟಿಂಗ್ ಹತ್ರ ಬಂದಿದ್ದೀವಿ. ಫೋನ್ ಹಿಂಗೆ ಹೋಗ್ತದೆ ಆಮೇಲೆ ಮತ್ತೆ ವಾಷಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದಕ್ಕೆ ವೈಟು ಎಲ್ಲ ಓಡಿಸ್ಬಿಡೋಣ ಅಂತ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತದೆ ಹೆಂಗೋ. ಇದಕ್ಕೆ ಬ್ಲ್ಯಾಕ್ ಕಲರ್ ಬರ್ತದೆ ಇಲ್ಲಿ. ಇದು ಬ್ಲ್ಯಾಕು, ಹಿಂದೆ ಬ್ಲ್ಯಾಕ್ ಅಲ್ಲ, ಅದಕ್ಕೆ ವೈಟ್ ಕಲರ್ ಓಡ್ಸಾಕ್ತಾ ಇದ್ದೀನಿ. ವೈಟ್ ಕಲರ್ ಮೇಲೆ ಎಲ್ಲೋ ಬಂದ್ಬಿಡ್ತದೆ. ನೋಡೋಣ ಯಾವ ಥರ ಬರ್ತದೆ. ಭಯ್ಯ ओ ये रिम को भी दा मार सकते हैं ना? मार देना रिम को भी वाइट। वो स्प्रे पेंट मारा था, दो दिन में चला गया, गलीज हो गया। वो पेंट थोड़ा गीला रह गट्टी रहेगा ना।
सिल्वर मार दें, सेम कलर मार दें, वाइट नहीं सिल्वर है वो।
हाँ हाँ वाइट कलर मार देना। नहीं, मैं वाइट मारा था उसके ऊपर, वाइट मार देना, उसको मैचिंग हो जाएगा गाड़ी को, इसलिए वाइट मार दा ऐसा।
वाइट अच्छा नहीं दिखेगा सर,
वो हाँ नहीं, इसको मैचिंग वाइट एंड ब्लू है ना, इसके लिए मार देना उसको। ಅಷ್ಟೇ, ಎರಡು ನಿಮಿಷ ಚೀ ಅಂತ ಆಗ್ಬಾರ್ದಾಗ. ಅಯ್ಯೋ ಪಾನಿ ಅಷ್ಟೇ ಗಾಳಿ ಹೊಡೆದಾಕನ್ನು ಸ್ಪ್ರೇ ಹೊಡ್ತಾನೆ ಈಗ.
ಅಷ್ಟೇ ಮುಗೀತು. वो टिन्नर में चला जाएगा ना ऊपर का. ಹೊಡೆದು ಬಿಸಾಕದ್ನ ಎರಡು ನಿಮಿಷಕ್ಕೆ. ನಾವು ಒಂದಿನ ಸ್ಪ್ರೇ ಪೇಂಟ್ ಇಟ್ಕೊಂಡು ವೀಡಿಯೋ ನೋಡಿದ್ದೆ ನಾನು, ಅದು ತಟಾಡ್ದು ನೀವು ಎರಡು ಸೆಕೆಂಡ್ ಸಿಂಗ್ ಅಂತ ಹೊಡೆದು ಬಿಸಾಕದ್ ನೋಡು. ಹಾಂ, ಅದಕ್ಕೆ ಆ ಕಡೆದಕ್ಕೆ ಹೊಡೆದೆ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ಸುಮ್ಮನೆ ಆಗದೆ. ಹಾಂ ಅಷ್ಟೇ. ಅದು ಫ್ರೀ ಆದಾಗ ಟಿನ್ನರಲ್ಲಿ ಸ್ವಲ್ಪ ಒರೆಸ್ಬಿಡು, ವೇಸ್ಟ್ చేసుಕೊಂಡು ಯಾವಾಗ ಸಿಕ್ಕಿದಾಗ ಅಷ್ಟೇ, ಮುಗೀತು. ಫ್ರಂಟ್ಗೂ ಆಗತ್ತೆ ನೋಡ್ರಿ, ಒಂದು ಎರಡು.
हेलो हेलो,
ಓಹ್, ಇದು ನೋಡ್ರಿ ಹೆಂಗೆ ಕೊಯ್ದಾಕೋರು, ಹೊಟ್ಟೆ ಕೊಯ್ದಂಗೆ ಕೊಯ್ದಾಕರ್ಲಿ. ಸರ್ಜರಿ ಮಾಡಿದ್ರು ಹಾಸ್ಪಿಟ್ಲಾಗ. ಪಾಪ ಯಾವ್ದೋ ಆಕ್ಸಿಡೆಂಟ್ ಆಗಿರ್ತದೆ. ಇದಕ್ಕೆ ಬ್ಲ್ಯಾಕು. ಈಗ ಏನು ಮುಂದೆ ಹೊಡೆದಾಕ್ದ, ಇವಾಗ ಹಿಂದೆ ಹೊಡೆದಾಕ್ತಾನೆ, ಮುಗಿದಿತ್ತು. ಟಾಕ್ ಟಾಕ್ ಅಂತ ಹತ್ತು ನಿಮಿಷದಾಗ. ये पानी मार के पहुंच दिया तो चला जाएगा ना, गलीज हो तो पानी मार के.
तेरे ख्याल में सर, तेरी ही याद में तेरी ख्याल।
ये नीचे थोड़ा गैप है देखो नीचे।
वो ब्लैक रहेगा सर।
ये ये
हाँ वो ब्लैक रहेगा।
वो ब्लैक ही रहेगा क्या? ओ ठीक है, तो नेक्स्ट ब्लैक मारने के टाइम मार देगा।
हेलो,
ठीक है. ನೋಡ್ರಿ ಈಗ ಯೆಲ್ಲೋ ಕಲರ್ ಲೈನ್ ಹೊಡಿತಾವನೆ. ಅಷ್ಟೇ ಅಷ್ಟೇ. ಏ ಒಳ್ಳೆ ಟೆನ್ಷನ್ ಟ್ಯಾಲೆಂಟ್ ಇರಲಿ. ಟೇಪ್ ಹಾಕು, ಅದು ಹೊಡಿ, ಇದು ಮಾಡು, ಅದು ಮಾಡು, ತಲೆನೋವಿಲ್ಲ.
रात मारते हम लोग ऊपर चढ़ाई थी, राधा के ऊपर चढ़ाई करेगा।
ಚೆನ್ನಾಗಿ ಕಾಣಿಸ್ತದಲ್ಲ, ಅದೇ ವರ್ಷದ ಮೇಲೆ ನೀಟಾಗಿ ಕಾಣಿಸ್ತದೆ. ಇದಕ್ಕೆ ಆಚೆ ಕಡೆ ಮಳೆ. ಸದ್ಯ ಒಳಗಡೆ ಬಂದು ಕುತ್ಕೊಂಡಿದ್ದೀವಿ, ನೋಡೋಣ ಏನಾಗ್ತದ. ಪೇಂಟ್ ಸದ್ಯಕ್ಕೆ ಏನು ಆಗಲ್ಲ ಅಂತ ನಾನು ಪೇಂಟ್ರು ಇನ್ನೂ ಬ್ಲ್ಯಾಕ್ ಹೊಡೆದಿಲ್ಲ ಹಿಂದೆ ಮುಂದೆ.
ಮೇನ್ ವೆಲ್ಡಿಂಗ್ ಮಾಡಿಸೋ ಐಟಮ್ ಬಿಟ್ಟು ಬೇರೆ ಎಲ್ಲ ಪೇಂಟ್ ಕೆಲಸ ಆಯಿತು. ವೆಲ್ಡಿಂಗ್ ಮಾಡಿಸಿದ್ದೆ ಪೇಂಟ್ ಮಾಡೋಕ್ಕಾಗಿಲ್ಲ. ಇನ್ನು ಲೋಡಿಂಗ್ ಬೇರೆ ಟೈಮ್ ಆಗ್ತಾಯಿದೆ. ನೋಡೋಣ ಬರ್ರಿ, ಮಳೆ ನಿಂತ್ರೆ ಟಕ್ ಟಕ ಅಂತ ಸ್ಪ್ರೇ ಹೊಡ್ಸ್ಬಿಟ್ಟು ಹೋಗ್ಬಿಡೋಣ. ಇಲ್ಲ ಅಂದರೆ ಆಯ್ತಲ್ಲ, ಬ್ಲ್ಯಾಕ್ ಪೇಂಟ್ ಬಂದು ಹತ್ತು ನಿಮಿಷ ಹೊಡ್ಸ್ಕೊಂಡ್ರೆ ಆಯ್ತು ಅಷ್ಟು. ನೋಡೋಣ ಬರ್ರಿ ಏನಾಗ್ತದೆ. ಸದ್ಯಕ್ಕೆ ಮಳೆ ನಿಲ್ತಾನೆ ಇಲ್ಲ, ಲೋಡಿಂಗ್ ಬೇರೆ ಟೈಮ್ ಆಗೋಯ್ತು. ಅದಕ್ಕೆ ಡೋರ್ ಕ್ಲೋಸ್ ಮಾಡ್ಕೊಂಡು ಹಿಂಗೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಇರ್ತಾರೆ ಬಂದಿದ್ದು. ಅವಾಗ ಎಲ್ಲ ಪೇಂಟ್ ಆಯ್ತು, ಬ್ಲ್ಯಾಕ್ ಪೇಂಟ್, ಇದಕ್ಕೂ ಬ್ಲ್ಯಾಕ್ ಪೇಂಟಿಂಗ್ ಇದೆ, ಹಿಂದೆ ಬ್ಲ್ಯಾಕ್ ಪೇಂಟಿಂಗು, ಇದಕ್ಕೊಂದು ಬ್ಲ್ಯಾಕ್ ಪೇಂಟಿಂಗ್ ಇದೆ. ಬರ್ರಿ, ಆಗಿದ್ದಾಗಲಿ ಸದ್ಯಕ್ಕೆ ಇಷ್ಟು ಸದ್ಯಕ್ಕೆ ಆಗದೆ. ನೆಕ್ಸ್ಟ್ ನಮ್ಮ ಬಡ ದೋಸ್ತು ಮಾಡಿಸ್ಬಿಡೋಣ. ಅನ್ನೇವಾಗ ವಾಟರ್ ವಾಶ್ ಮಾಡ್ಸೋಣಲ್ಲಪ್ಪ, ನಮ್ಮ ಟೈಮ್ ಸರಿ ಇಲ್ಲ ಬಿಡು. ಬೆಳಗ್ಗೆಕಾ ಒಂದು ಒರ್ಸ್ಕೊಂಬಿಡು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಗಾಡಿ ಹಂಗೆ ರಿವರ್ಸ್ ಹಿಂಗೆ ರೈಟ್ ಎತ್ಕೊಂಬಿಡು, ಬರುತ್ತಾ? ಹಿಂಗೆ ರೈಟ್ ಎತ್ಕೊಂಡು ಹಿಂಗೆ ಬಾ. ಲೋಡಿಂಗ್ ಲೊಕೇಶನ್ ಹತ್ರ ಹೋಗಿ, ನಾನು ಹತ್ರ ಮಾತಾಡ್ಕೊಂಡು ನೋಡ್ತೀನಿ. ಎಲ್ಲ ನಮ್ಮ ಮನೆ ಹತ್ರ ಎಲ್ಲ ಸಿಗಮ್ಮ. ಮಳೆ ಬೀಳ್ತದೆ ಈಗ, ಮಳೆಯಲ್ಲಿ ಮನೆಗೆ ಹೆಂಗೆ ಹೋಗೋದೋ ಗೊತ್ತಿಲ್ಲ. ಓಲಾದಲ್ಲಿ ಬೇರೆ ಬಂದಿದ್ದೀನಿ. ಇಟ್ಸಿ ಹೆಲ್ಮೆಟ್ ಕೊಡ. ಅವನು ಆ ವೈಟ್ ಗಲೀಜು ಬಟ್ಟೆಗಳು ಆ ಕಡೆ ಬಟ್ಟೆ ಇದಾವೆ ನೋಡು, ಅದ್ರಲ್ಲಿ ಬಟ್ಟೆಗಳು, ಅದರಲ್ಲಿ ಇವೆಲ್ಲ ಒರ್ಸೋಕೆ ಪ್ರಾಕ್ಟೀಸ್ ಮಾಡ್ಕೊ. ಈ ಬಟ್ಟೆ ಬರೀ ಗ್ಲಾಸ್ಗೆ ಕ್ಯಾಬಿನಿಗೆ ಮಾತ್ರ, ಒಳಗಡೆಗೆ, ಸರಿನಾ? ಸರಿ ಆಯಿತು, ಹುಷಾರು. ರಾತ್ರಿ ಫುಲ್ ನೆನ್ಕೊಂಡು ಮನೆಗೆ ಬಂದು ಮಲ್ಕೊಂಬಿಟ್ನೆ. ಒಳ್ಳೆ ನಿದ್ದೆ. ಟೈಮ್ ಒಂದು ಒಂಬತ್ತುವರೆ ಆಗದೆ. ನಮ್ಮ ಹುಡುಗನ ಹೋಗೋನೆ ಆಲ್ರೆಡಿ. ಪೇಂಟ್ ಮಾಡ್ಸೋಕೆ ಹೇಳಿದ್ದೀನಿ, ಯಾವ್ದಾದ್ರು ಪೆಂಡಿಂಗ್ ವರ್ಕ್ ಇತ್ತಲ್ಲ ಅದನ್ನು ಮಾಡಿಸ್ತಾ ಇರ್ತಾನೆ. ಮಾಡಿಸಿ ಆದಮೇಲೆ ವೀಡಿಯೋ ಮಾಡಿ ಕಳಿಸೋ ಅಂದಿನಿ. ಪಾಪ ಅವ್ನಿಗೆ ಹೆಂಗೆ ಬಂದ್ರೆ ಹಂಗೆ ವೀಡಿಯೋ ಮಾಡಿರ್ತಾನೆ. ನೆಕ್ಸ್ಟ್ ಹಾಕಿರ್ತೀನಿ ನೋಡ್ರಿ.
अच्छे से मारो, आप इंस्टाग्राम में आएगा।
ದಿಕ್ಕ ಈ ಥರ ಕಂಪ್ಲೀಟ್ ಆಗದೆ ಚೆನ್ನಾಗಿ ಕಾಣಿಸ್ತದೆ ಅನಿಸ್ತದೆ. ಅದೇ ಟೈರ್ಗಳು ರಿಮ್ಗಳು ಸ್ವಲ್ಪ ಜಾತ್ರೆ ಆಗೋಯ್ತು. ಇರಲಿ ಬರ್ರಿ, ಅದು ನೀಟಾಗಿ ಮಾಡಿಸಿ ವೈಟಾಗಿ ಕಾಣಿಸ್ಬೇಕು ಅಂತ, ಬಟ್ ಗಲೀಜಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ವೀಡಿಯೋಗಳು ಯಾಕೆ ಮಾಡೋಕೆ ಆಗ್ತಿಲ್ಲ ಅಂದರೆ ಸ್ವಲ್ಪ ಹೇಳ್ತಿಲ್ವಾ, ಅದೇ ಕೆಲ್ಸಕ್ಕೆ ಸೇರಿದೆ, ಕೆಲ್ಸಕ್ಕೆ ಸೇರಿದ್ರಿಂದ ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಒಂದು ಗಾಡಿ ಓಡಿಸ್ತಾ ಇಲ್ಲ, ಕಂಟೆಂಟ್ ಇಲ್ದಿದ್ದು ಸುಮ್ಮನೆ ಯಾವುದೋ ಬೇಕಾಬಿಟ್ಟಿ ಕಂಟೆಂಟ್ ಹಾಕಿದ್ರೆ ಚೆನ್ನಾಗಿರಲ್ಲ. ಎರಡನೇದು ಸ್ವಲ್ಪ ಫೈನಾನ್ಷಿಯಲಿ ವೀಕ್ ಆಗ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಒದ್ದಾಟ ಗಿದ್ದಾಟ ಏನು ಮಾಡಿದ್ದೀನಿ ಗೊತ್ತಾ, ಗಾಡಿಗಳು ಒಂದು ಗಾಡಿ ತೊಗೊಬೇಕಂದ್ರೆ ಅದಕ್ಕೆ ಡೌನ್ ಪೇಮೆಂಟು, ಆ ಡೌನ್ ಪೇಮೆಂಟು ಚೀಟಿ ಎತ್ಕೊ, ಸೊ ಎಲ್ಲ ಹಿಂಗೆ ಮಿಕ್ಸಪ್ ಆಗ್ಬಿಟ್ಟು ಸ್ವಲ್ಪ ಒದ್ದಾಡ್ತಾಯಿದ್ದೀನಿ. ಇಂಟ್ರಾದ ಇ ಎಮ್ ಐ ಆಗುತ್ತದೆ ಈ ಡಿಸೆಂಬರಾಗ, ಆವಾಗಿಂದ ಸ್ವಲ್ಪ ಫ್ರೀ ಆಗ್ತೀನಿ. ಬಟ್ ಹತ್ರದಲ್ಲೇ ಒಂದು ಗುಡ್ ನ್ಯೂಸ್ ಇರ್ತದೆ. I hope ನಿಮ್ಗೆ ಅರ್ಥ ಆಗಿರುತ್ತೆ ಏನು ಗುಡ್ ನ್ಯೂಸ್ ಅಂತ. ಅರ್ಥ ಆಗಿದ್ದವರೆಗೂ ಒಂದು ನೆಕ್ಸ್ಟ್ ಬ್ಲಾಗ್ ಇಲ್ಲ ಅದ್ರ ನೆಕ್ಸ್ಟ್ ಬ್ಲಾಗ್ ವೆಯ್ಟ್ ಮಾಡಿ. ಸಾಕಿಷ್ಟೇ ಸದ್ಯಕ್ಕೆ ಆ ವಿಡಿಯೋ ಲೆಂತ್ ಆಯಿತು ಅನಿಸ್ತದೆ, it's okay. ಜಾಸ್ತಿ ಜನ ನಮ್ಮ ಬಡ ದೋಸ್ತು ಅಭಿ ಅಲ್ಲಿ ಸೋಕೆ ರೋಡಲ್ಲಿರೋ ಗಾಡಿ ಹೊಸ್ಕೋಡೆಗೆ ಹೋಗ್ತಾರೆ, ಎರಡು ಗಾಡಿ ನಿಲ್ಲಿಸಿ ನಿಲ್ಲಿಸಿ ಕೇಳ್ತೀರಂತೆ. ಇಂಟ್ರಾಗಂತೂ ಯಾರೋ ಚೇಸ್ ಮಾಡ್ಕೊಂಡು ಅಡ್ಡ ಹಾಕ್ಬಿಟ್ಟಿದಂತೆ. ಅನಿಲ ಸುಹಾಸ ಏನೋ ಹೇಳ್ದ ಆತನ ಹೆಸರು, ಗಾಡಿ ಹಣ ವೀಡಿಯೋ ಹಾಕಾಗ್ತಿಲ್ಲ, ಏನಾಯಿತು ಏನಾಯಿತು ಅಂತ. ಸೊ ಇಷ್ಟೇ. ಈ ಕೆಲಸಗಳಲ್ಲಿ ಬ್ಯುಸಿ ಆಗೋಗಿದ್ನ, ಪ್ಲಸ್ ಅದು ಯಾವ್ದು ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ದೀನೋ ಅದಕ್ಕೆ ಅದ್ರ ಬಗ್ಗೆ ಕೆಲಸ ಮಾಡ್ತಿದ್ದೆ, ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಪ್ಲಸ್ ಸ್ವಲ್ಪ ಈ ಮನೆ ಪ್ರಾಬ್ಲಮ್ಗಳು, ಫ್ಯಾಮ್ಲಿ ಪ್ರಾಬ್ಲಮ್ಗಳು ಇರ್ತಾವಲ್ಲ ಮನೆಗಳಾಗ, ನಮ್ಮನ್ನು ನೋಡ್ರೆ ಊರ್ಕೊಂಡವ್ರು ಜಾಸ್ತಿ ಆಗ್ಬಿಟ್ಟು ಈ ನಡುವೆ ನಮ್ಮ ಮನೆಗಳಾಗೆ. ಅದಕ್ಕೆ <laughs> I hope you understand family problems. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಮತ್ತೆ ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವೀಲ್ ಸಿಗ್ತೀನಿ. Until then take care. Jai Shriram, Jai Anjaneya. <laughs>